ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಈ ವಿಡಿಯೋಸ್ ಎಲ್ಲ ಬಂದುಬಿಟ್ಟು 3 ಡೇಸ್ ಬ್ಯಾಕ್ ಮಾಡ್ಕೊಂಡಿರೋಂತಹ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೈಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋಗಳನ್ನ ಹಾಕ್ತಾ ಇರಲಿಲ್ಲ. ಅದಕ್ಕೆ ತುಂಬ ದಿವಸದ ನಂತರ ವಿಡಿಯೋಗಳನ್ನ ಮಾಡಿಕೊಂಡು ವಿಡಿಯೋ ಹಾಕ್ತಾಯಿದ್ದೀನಿ. ಮಾರ್ನಿಂಗು ಟಿಫನ್ಗೆ ಅಂದ್ಬಿಟ್ಟು ದೋಸೆ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ನಾನೇ ದೋಸೆ ಹಾಕ್ಕೊತಾ ಇದ್ದೀನಿ. ನಮ್ಮಮ್ಮ ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿದರು, ನಾನು ದೋಸೆನ ಹಾಕ್ಕೊತಿದ್ದೀನಿ ತಿನ್ನೋಣ ಅಂದ್ಬಿಟ್ಟು. ಬಟ್ ನಂಗೆ ಬೆಂಡೆಕಾಯಿ ಪಲ್ಯ ಅಂದರೆ ಇಷ್ಟ ಆಗಲ್ಲ, ಆದರೂ ತಿನ್ನಲೇಬೇಕಲ್ಲ, ಬರೀ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ತಿನ್ನಬೇಕಾಗುತ್ತೆ. ಮಾಡ್ಕೊಂಡು ಮಾಡಿದರೆ ನಾನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೇಕು ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ. ಬೆಂಡೆಕಾಯಿ ಪಲ್ಯ ಇದು ಮಾಡಿದ್ದಾರೆ, ನನಗೆ ಇಷ್ಟ ಇಲ್ಲ ಬೆಂಡೆಕಾಯಿ ಸಾಂಬಾರು ಪಲ್ಯ ಏನೂ ಇಷ್ಟ ಆಗಲ್ಲ. ಎಲ್ಲ ಟಿಫನ್ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಸಂಜೆವರೆಗೂ, ಮಧ್ಯಾಹ್ನ ಸಂಜೆವರೆಗೂ ಮನೇಲಿ ಇದ್ಬಿಟ್ಟು, ಮನೇಲೆಲ್ಲ ಇದ್ಬಿಟ್ಟು ಸಂಜೆ ಮೇಲೆ ಹೊರಗಡೆ ಹೋಗ್ಬೇಕನ್ನಿಸ್ತು, ಅದಕ್ಕೆ ಹೊರಗಡೆ ಹೋದೆ. ಸಂಜೆನೂ ಆಗಿಲ್ಲ, ಅದು ಸಂಜೆ ಅಂದರೆ ಸ್ವಲ್ಪ ಇದ್ದು ಬಟ್ಟೆ ತಗೊಳ್ಳೋಣ ಅಂದ್ಬಿಟ್ಟು ಬಟ್ಟೆ ಅಂಗಡಿಗೆ ಹೋದೆ ಫ್ರೆಂಡ್ಸ್. ಇವಾಗ ಬಟ್ಟೆ ನೋಡ್ತಾ ಇದ್ದೀನಿ. ಇದು ಕೆಳಗಡೆ ಫ್ಲೋರಲ್ಲಿ ಕಿಡ್ಸ್ದು ಬಾಯ್ಸ್ದು ಸೆಕ್ಷನ್ ಇದು. ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳೆಲ್ಲ. ಮತ್ತು ದೊಡ್ಡವ್ರದ್ದು ಕೂಡ, ದೊಡ್ಡವರಿಂದ ಹಿಡಿದು ಕಿಡ್ಸು ಬಾಯ್ಸು ಪ್ರತಿಯೊಬ್ಬರಿಗೂ ಒಳ್ಳೊಳ್ಳೆ ಬಟ್ಟೆಗಳೆಲ್ಲ ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ. ಇದು ನೆಲಮಂಗ್ಲದಲ್ಲೇ ನಮ್ಮ ಊರಲ್ಲಿ. ಇದು ನಮಗೆ ಅಂದರೆ ಹುಡುಗಿರಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡ್ ಬಟ್ಟೆಗಳಿರುತ್ತೆ ಇಲ್ಲಿ. ಸಿಂಪಲ್ ಇರೋ ತಗೊಳ್ಳೋಣ ಅಂತ ಹೋದೆ, ಬಟ್ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿದ್ವು ಬಟ್ಟೆಗಳು. ಡೈಲಿ ಯೂಸಿಗೆ ಹಾಕ್ಕೊಳಕ್ಕಾಗಲ್ಲ, ಏನಾದರೂ ಫಂಕ್ಷನ್ನು ಅದು ಇದಕ್ಕೆ ಹೋದರೆ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಕೆಳಗಡೆ ಸೆಕ್ಷನಲ್ಲಿ ಇದೆ ಡೈಲಿ ಯೂಸ್, ಡೈಲಿ ವೇಸ್ ಬಟ್ಟೆಗಳೆಲ್ಲ ಇದೆ. ಬಟ್ ನನಗೆ ಆ ಥರದ್ದು ಯಾವುದು ಇಷ್ಟ ಆಗಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಗಳೆಲ್ಲನೂ. ನೋಡಿದೆ, ಯಾವುದೋ ಒಂದು ಇಷ್ಟ ಆಯಿತು, ಒಂದು ತೊಗೊಂಡಿದ್ದೀನಿ, ಹಬ್ಬಕ್ಕೆ ಹಾಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇದು ತುಂಬ ದೊಡ್ಡದು, ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ಆಮೇಲೆ ಹೊರಗೆ ಬಂದೆ, ಬಟ್ಟೆ ತಗೊಂಡು ಫುಲ್ಲು ಮಳೆ ಬಂದ್ಬಿಡ್ತು. ಮಳೆ ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಸುರಿತಿದೆ, ನೀರೆಲ್ಲ ಹರ್ಕೊಂಡು ಹೋಗ್ತಿದೆ. ಹಂಗೂ ಛತ್ರಿ ಇಟ್ಕೊಂಡು ಹೆಂಗೋ ತೊಗೊಂಡೋಗಿದೆ, ಛತ್ರಿ ಇಟ್ಕೊಂಡು ಹೋಗ್ತಾ ಇದೆ. ಹಾಗೆ ಸ್ವಲ್ಪ ಸೈಡಲ್ಲೆಲ್ಲ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಳೆ ಬೇರೆ ಸುರಿದೋಗ್ತಾ ಇತ್ತು. ಹೋದೆ. ಇದು ಬಸ್ ಸ್ಟಾಪ್ ಹತ್ರ ಅದೇ ಅದೇ ಹೇಳಿದ್ನಲ್ವ ಬಟ್ಟೆ ಅಂಗಡಿ ಹತ್ರ ಅಲ್ಲೇ ಇದು. ಹೀಗೆ ಮಳೆ ನೆನ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೆ. ಬಟ್ ಇಲ್ಲೆಲ್ಲ ನೀರು ಎಲ್ಲ ತುಂಬ ನೋಡಿ, ಇಲ್ಲೊಂದು ಕಡೆ ನೀರು ಸಿಕ್ಕಾಪಟ್ಟೆ ನೀರು ಹರಿತಾ ಇದೆ. ಎಲ್ಲಿ ಅಂದರೆ ಅದು ಫಿಲಮ್ ಥಿಯೇಟರ್, ಇದು ನಮ್ಮ ಮನೆ ಹತ್ರ ಇದು. ಮತ್ತು ಇದು ಫಿಲಮ್ ಥಿಯೇಟರ್ ಹತ್ರ ಒಂದು ಇದೆ ಫ್ರೆಂಡ್ಸ್, ಅಲ್ಲಂತೂ ಸಿಕ್ಕಾಪಟ್ಟೆ ನೀರು ಹರಿತಾ ಇತ್ತು. ನೆಲಮಂಗಲದಲ್ಲಿ ಫಿಲಮ್ ಥಿಯೇಟರ್ ನೋಡಿದ್ದೀರಲ್ಲ, ಅಲ್ಲಿ ನೋಡಿ ತೋರಿಸ್ತೀನಿ ಅಲ್ಲೂ.
ಥೋ.
ಮಳೆಯೆಲ್ಲ ನೆನಿಬೇಕಾದ್ರೆ, ಆಟ ಆಡಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಆಮೇಲೆ ಅನುಭವಿಸ್ಬೇಕಾಗುತ್ತೆ. ನೋಡಿ, ಇವಾಗ ಮಳೇಲಿ ನೆಂದೆ ನನಗೆ ಹುಷಾರಿಲ್ಲದೆ ಆಗಿರೋದು. ವಾಯ್ಸು ಕೂಡ ಚೇಂಜ್ ಆಗಿಬಿಟ್ಟಿದೆ, ಮಾತಾಡೋಕ್ಕಾಗ್ತಿಲ್ಲ. ಆದರೂ ತುಂಬ ದಿವಸ ಆಯ್ತಲ್ಲ ವಿಡಿಯೋ ಹಾಕ್ಬಿಟ್ಟು ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. Okay friends, bye.